ತುರುವೇಕೆರೆ ತಾಲೂಕಿನ ದಲಿತ ಸಂಘರ್ಷ ಸಮಿತಿ ಮತ್ತು ಪ್ರಗತಿಪರ ಸಂಘಟನೆಗಳಿಂದ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಿಗೆ ಶೂ ಎಸೆದ ಪ್ರಕರಣದ ಸಂಬಂಧ ಒಂದು ಪಟ್ಟಣದಲ್ಲಿ ಸಾಮಾಜಿಕ ಹೋರಾಟಗಾರ ಚೇತನ್ ಅಹಿಂಸಾ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ನಂತರ ತಹಸೀಲ್ದಾರ್ ಅನುಪಸ್ಥಿತಿಯಲ್ಲಿ ಗ್ರೇಡ್ ಟು ತಹಸೀಲ್ದಾರ್ ಸುಮತಿರವರ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಪಟ್ಟಣದ ಪ್ರವಾಸಿ ಮಂದಿರದಿಂದ ತಾಲೂಕು ಕಚೇರಿಯವರೆಗೆ ನೂರಾರು ಜನರಿಂದ ಪ್ರತಿಭಟನಾ ಮೆರವಣಿಗೆ ಹಾಗೂ ರಾಕೇಶ್ ಕಿಶೋರ್ ಅಣಕು ಶವಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಇವರ ನೇತೃತ್ವ ವಹಿಸಿ ಮಾತನಾಡಿದ ಚೇತನ್ ಅಹಿಂಸಾ, ಇಲ್ಲಿಯ ಪ್ರತಿಭಟನೆಯಲ್ಲಿ ಭಾಗವಹಿಸಿರುವುದು ನನಗೆ ಸಂತೋಷವಾದ ವಿಚಾರ. ಪ್ರಜಾಪ್ರಭುತ್ವವನ್ನು ಎತ್ತಿ ಹಿಡಿಯುತ್ತಾ ಇರುವುದು ಈ ಒಂದು ಹೋರಾಟ ನಮಗೆ ಮಾದರಿಯಾಗಿರುವುದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರುವುದು ಶಿಕ್ಷಣ, ಸಂಘಟನೆ, ಹೋರಾಟ ಅಲ್ಲ, ಶಿಕ್ಷಿಸು, ಸಂಘಟಿಸು, ಹೋರಾಟ ಮಾಡು, ಇದನ್ನು ಮಾಡಿ ಸಂವಿಧಾನವನ್ನು ಎತ್ತಿ ಹಿಡಿಯುತ್ತಾ ಇರುವುದು ಸುಪ್ರೀಂ ಕೋರ್ಟ್ನ ಸಿಜೆಯವರ ಮತ್ತು ಸುಪ್ರೀಂ ಕೋರ್ಟ್ ಬಗ್ಗೆ ಅಪಾರವಾದ ಗೌರವವಿದೆ. ಅದಕ್ಕೆ ನಾವೆಲ್ಲರೂ ಕೂಡ ಗೌರವ ಕೊಡಬೇಕು. ಅದರ ವಿಚಾರಧಾರೆಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ಅದರ ವಿಚಾರದಲ್ಲಿ ವಿರೋಧವೇನಾದರೂ ಆದರೆ ಪ್ರಜಾಪ್ರಭುತ್ವದ ಅಡಿಯಲ್ಲಿ ವಿರೋಧವನ್ನು ಮಾಡಬೇಕು, ಕಾನೂನು ಕೈಗೆತ್ತಿಕೊಳ್ಳಬಾರದು. ಇದನ್ನು ನಾವು ಖಂಡಿಸಬೇಕು ಅಂತ ಹೇಳಿದರು. ಎಪ್ಪತ್ತೊಂದು ವರ್ಷ ಲಾಯರ್ಗೆ ಕಾನೂನು ಬಗ್ಗೆ ಗೌರವವಿಲ್ಲ. ಪ್ರತಿರೋಧ ಇರಬೇಕು, ಅದು ಪ್ರಜಾಪ್ರಭುತ್ವದ ಅಡಿಯಲ್ಲಿರಬೇಕು. ನಿಮ್ಮ ವಿಚಾರಗಳನ್ನು ಜನರ ಮುಂದೆ ಇಡಿ, ಅದನ್ನು ಬಿಟ್ಟು ಇಂತಹ ಕೃತ್ಯವನ್ನು ಮಾಡುವುದು ಖಂಡನೀಯ. ಇದರ ಬಗ್ಗೆ ನಿಮಗೆ ಪಶ್ಚಾತ್ತಾಪವಿಲ್ಲದಕ್ಕೆ ನಾವುಗಳು ನಾವುಗಳು ಪ್ರಶ್ನೆ ಮಾಡುತ್ತಿದ್ದೇವೆ, ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಆ ಸಂವಿಧಾನವನ್ನು ರಕ್ಷಿಸುವಂಥ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡಬೇಕಾಗಿದೆ. ಇವರಿಗೆ ಕಾನೂನು ಅಡಿಯಲ್ಲಿ ಶಿಕ್ಷೆ ಆಗಬೇಕು ಅಂತ ಹೇಳಿದರು. ಈ ಪ್ರಕರಣವನ್ನು ಬಹಳ ಗಂಭೀರವಾಗಿ ಪರಿಗಣಿಸಿ ಈ ಕೃತ್ಯವನ್ನು ಎಸಗಿದಂಥ ವಕೀಲ ರಾಕೇಶ್ ಕಿಶೋರ್ನನ್ನ ಗಡಿಪಾರು ಮಾಡಿ ಗಲ್ಲು ಶಿಕ್ಷೆಗೆ ಗುರಿಪಡಿಸದೇ ಇದ್ದರೆ ಮಾತ್ರ ಸಂವಿಧಾನಕ್ಕೆ ಜಯ ಸಿಕ್ಕಂತಾಗುತ್ತದೆ. ಅದಕ್ಕೆ ನಮ್ಮೆಲ್ಲರ ಹೋರಾಟ ಅಗತ್ಯವಾಗಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಡಿಎಸ್ಎಸ್ ಜಿಲ್ಲಾ ಮುಖಂಡ ಕುಂದೂರು ತಿಮ್ಮಯ್ಯ ಮತ್ತು ಮಾಯಸಂದ್ರ ಎಂಎನ್ ಸುಬ್ರಹ್ಮಣ್ಯ ಮತ್ತು ಬಾಣಸಂದ್ರ ಲಕ್ಷ್ಮೀದೇವಮ್ಮ, ತಾಲೂಕು ಸಂಚಾಲಕ ಬಿಆರ್ ಕೃಷ್ಣಸ್ವಾಮಿ, ಚೇಳೂರು ಶಿವನಂಜಪ್ಪ, ಗಿರೀಶ್ ಮಲ್ಲಘಟ್ಟ ಪುಟ್ಟಣ್ಣ ಮತ್ತು ಸಾಂಗ್ಲಾಪುರ ಸುನೀಲ್, ಗಿರೀಶ್ ನಾಗಣ್ಣ, ಹುಲಿಕೇರಿ ಯೋಗೀಶ್ ಗೌಡ, ಕನ್ನಡಕಂತ ವೆಂಕಟೇಶ ಮತ್ತು ಡಿಪಿ ವೇಣುಗೋಪಾಲ, ಕುಣಿಕೇನಹಳ್ಳಿಯ ಜಗದೀಶ್, ಡೊಂಕಿಹಳ್ಳಿ ರಾಮಣ್ಣ, ಬಡಾವಣೆ ಶಿವರಾಜ್, ಸುನೀಲ್, ಬೀಚನಹಳ್ಳಿಯ ರಾಮಣ್ಣ, ಬಿಗನೇನಹಳ್ಳಿಯ ಪುಟ್ಟರಾಜು, ಅನ್ನಪೂರ್ಣಮ್ಮ, ಸಾವಿತ್ರಮ್ಮ, ನಂದಿನಿ, ಕೋಡಿಹಳ್ಳಿಯ ಸುರೇಶ್, ಜಗದೀಶ್, ದೊಡ್ಡೇಹಳ್ಳಿಯ ಕುಮಾರ ಮತ್ತು ರಂಗರಾಜು, ಬುಡುಗುನಹಳ್ಳಿಯ ರವೀಶ್, ರಂಗನಾಥ್, ಕಿರಣ್, ಕಡಬ ಕುಮಾರ್ ಮತ್ತು ಮುನಿಯೂರ ದಿಲೀಪ್ ಮತ್ತು ಸೂಳೆಕೆರೆ ಮಹೇಶ್, ಸೋಮೇನಹಳ್ಳಿಯ ಆಕಾಶ್, ಸಾಸಲು ನಂಜುಂಡ ಮತ್ತು ಸ್ವಾಮಿ, ಬೊಮ್ಮನಹಳ್ಳಿಯ ವಸಂತ ಸೇರಿದಂತೆ ಹಲವಾರು ಹಾಜರಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ದಯಮಾಡಿ ಎಲ್ಲ ಸರ್ಕಲ್ ಮಾಡ್ಬೇಕು. ದಯವಿಟ್ಟು ಕೇವಲ ಐದು ನಿಮಿಷದಲ್ಲಿ ಮಾಡ್ತೀವಿ. ದಯವಿಟ್ಟು ಎಲ್ಲ ಸಹಕರಿಸಬೇಕು. ದೇಶದ ಹಿತದೃಷ್ಟಿ. ರಾಕೇಶ್ ಕಿಶೋರ್ಗೆ.
ಬಂಧುಗಳೇ, ಈ ಒಂದು ಚಳುವಳಿಯ ಭೂಮಿಯ ತುರುವೇಕೆರೆ ಆದ ಪ್ರತಿಭಟನೆಗೆ ನನಗೂ ಸೇರಕ್ಕೆ ಅವಕಾಶ ಸಿಕ್ಕಿರೋದು ಬಹಳ ಸಂತೋಷ ಆಗಿದೆ. ಬಹಳ ಮುಖ್ಯವಾಗಿ ಪ್ರಜಾಪ್ರಭುತ್ವ ಎತ್ತಿ ಹಿಡಿತಿರೋದು ಈ ಹೋರಾಟಗಾರರೇ, ಮತ್ತೆ ಮುಖ್ಯವಾಗಿ ಕೃಷ್ಣ ಅವರು ಮತ್ತೆ ಅವರ ತಂಡದವರಿಗೆ ನನಗೆ ನನ್ನ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಮಾದರಿಯಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳ್ತಾರೆ? ಶಿಕ್ಷಣ ಸಂಘಟನೆ ಹೋರಾಟ ಅಲ್ಲ, ಶಿಕ್ಷಿಸು, ಸಂಘಟಿಸು, ಹೋರಾಟ ಮಾಡು. ಸೊ ಅದನ್ನ ನಾವ್ ಇವತ್ತು ಮಾಡ್ತಾ ಇರೋದು, ಸಂವಿಧಾನ ವಿಚಾರಣೆ ಎತ್ತಿ ಹಿಡಿತಾ ಇರೋದು. ಬಹಳ ಮುಖ್ಯವಾಗಿ ನಮಗೆ ಸಿಜೆಐ ಆದ ಗವಾಯಿ ಅವರ ಬಗ್ಗೆ ಮತ್ತೆ ಅವರ ಕೆಲಸದ ಬಗ್ಗೆ ಮತ್ತೆ ಸುಪ್ರೀಂ ಕೋರ್ಟ್ ಬಗ್ಗೆ ಅಪಾರ ಗೌರವ ಇದೆ. ಆ ಸುಪ್ರೀಂ ಕೋರ್ಟ್ ಇವತ್ತು ನಮ್ಮ ದೇಶದ ಹೈಯೆಸ್ಟ್ ಕೋರ್ಟ್ ಅದು. ನಾವು ನ್ಯಾಯಾಲಯನ ಅದಕ್ಕೆ ಗೌರವ ಕೊಡಬೇಕು, ಅದರ ವಿಚಾರಗಳನ್ನ ಅರ್ಥ ಮಾಡ್ಕೊಂಡು ಅದನ್ನ ಎತ್ತಿ ಹಿಡಿಯೋದು ಬಹಳ ಮುಖ್ಯ. ಆದರೆ ಅದರ ವಿಚಾರದಲ್ಲಿ ಏನಾದ್ರು ವಿರೋಧ ಇದ್ರೆ ಅದನ್ನ ಪ್ರಜಾಪ್ರಭುತ್ವ ಅಡಿಯಲ್ಲಿ ವಿರೋಧ ಮಾಡ್ಬೇಕು ಹೊರತು ಕಾನೂನನ್ನ ಕೈ ತಗೊಂಡಿರೋದು ಈ ವ್ಯಕ್ತಿಯನ್ನ ಇದು ಮಾಡಿರೋದು ನಾವು ಖಂಡಿಸಲೇಬೇಕು. ಇದನ್ನ ಯಾವುದೇ ಕಾರಣಕ್ಕೂ ಒಪ್ಪಕ್ಕಾಗಲ್ಲ. ಈ ವ್ಯಕ್ತಿ ಏನ್ ಎಪ್ಪತ್ತೊಂದು ವರ್ಷದ ಲಾಯರ್ ಅಂತಾರೆ, ಆದ್ರೆ ಇವರಿಗೆ ಕಾನೂನು ಬಗ್ಗೆ ಗೌರವ ಇಲ್ಲದೆ ಇದ್ರೆ ಇವ್ರು ಯಾವ ಸೀಮೆ ಲಾಯರು? ಇವ್ರು ಯಾವ ನ್ಯಾಯದ ಬಗ್ಗೆ ಗೌರವ ಇಲ್ಲ ಅಂದ್ರೆ ಇವ್ರು ಯಾವ ಲೆಕ್ಕಕ್ಕೆ ಅವ್ರಿಗೆ ಕಾನೂನು ಅರ್ಥನೇ ಮಾಡ್ಕೊಂಡಿಲ್ಲ ಅಂತ ನಮ್ಗೆ ಗೊತ್ತಾಗತ್ತೆ. ಮತ್ತೆ ಮುಖ್ಯವಾಗಿ ನಮಗೆ ಪ್ರತಿರೋಧ ಬೇಕು, ಆದ್ರೆ ಪ್ರತಿರೋಧ ಪ್ರಜಾಪ್ರಭುತ್ವ ಅಡಿಯಲ್ಲಿ ಬೇಕು. ನಿಮ್ಮ ವಿಚಾರಗಳು ನಿಮ್ಮ ವಿಚಾರಗಳು ಅಷ್ಟರ ಬಗ್ಗೆ ನಿಮಗ್ ಗೌರವ ಇದ್ರೆ, ನಂಬಿಕೆ ಇದ್ರೆ ಜನರ ಮುಂದೆ ಇಡಿ. ಅದು ಬಿಟ್ಟು ನಿಮ್ಮ ವಿಚಾರನ ನಿಮ್ಮ ಬೂಟ್ ಮುಖಾಂತರ ನೀವು ಎಸಿತಿರಲ್ಲ ಸಿ ಜೆ I ಮೇಲೆ. ನಿಮ್ಮ ವಿಚಾರಗಳು ಎಷ್ಟು ಪೊಳ್ಳಿದೆ, ನಿಮ್ಮ ವಿಚಾರಗಳು ಎಷ್ಟು ಅಪ್ರಜಾಪ್ರಭುತ್ವ ಸಂವಿಧಾನ ವಿರೋಧಿ ಇದೆ ಅಂತ ನಮಗೆ ಎದ್ದು ಕಾಣುತ್ತೆ. ಮತ್ತೆ ಮುಖ್ಯವಾಗಿ ನಿಮ್ಮನ್ನ ಕೇಳಿದಾಗ ನೀವೇನಾದ್ರೂ ಇದನ್ನ ನೀವು ಪಶ್ಚಾತ್ತಾಪ ಪಡ್ತೀರಾ ಅಂದಾಗ ನೀವು ಪಶ್ಚಾತ್ತಾಪ ಪಡಲ್ಲ ಅಂತ ಹೇಳಿದೀರಾ. ನೀವು ಪಶ್ಚಾತ್ತಾಪ ಪಡಲ್ಲ, ನಿಮಗೆ ಒಂದ್ ರೀತಿ ಇದನ್ನು ಗಿಲ್ಟ್ ಇಲ್ಲ ಅನ್ನೋ ಕಾರಣಕ್ಕೆ ನೀವು ಮಾಡಿದ್ದು ಸರಿ ಸರಿ ಇದೆ ಅಂತ ಹೇಳಕ್ಕಾಗಲ್ಲ, ತಪ್ಪೇ ಅದು. ಅದನ್ನ ನಾವು ಪ್ರಶ್ನೆ ಮಾಡ್ಲೇಬೇಕು. ಸೊ ಈ ರೀತಿಯ ಹೋರಾಟದಿಂದ, ಈ ರೀತಿಯ ಪ್ರತಿಭಟನೆಯಿಂದ ನಾವು ಸಂವಿಧಾನ ಎತ್ತಿ ಹಿಡಿಬೇಕು, ಈ ವ್ಯಕ್ತಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ಮತ್ತೆ ಬಹಳ ಮುಖ್ಯವಾಗಿ ನಾವು ನಮ್ಮ ವಿಚಾರಗಳನ್ನ ಸಂವಿಧಾನ ಎತ್ತಿ ಹಿಡಿತಿರೋರು ಯಾರು ಇದ್ರೆ ಅದು ಸಮ ಸಮಾಜದ ಶಕ್ತಿ ಪರವಾಗಿ, ಅಂಬೇಡ್ಕರ್ ವಾದಿಗಳ ಪರವಾಗಿ, ಒಂದು ಉತ್ತಮ ಸಮಾಜದ ಪರವಾಗಿ ಕೆಲಸ ಮಾಡ್ತಿರೋರೆ ಸಮ ಸಮಾಜ ಎತ್ತ ಎತ್ತಿ ಹಿಡಿತಾ ಇದ್ದಾರೆ, ಸಂವಿಧಾನ ಎತ್ತಿ ಹಿಡಿತಾ ಇದ್ದಾರೆ. ನಾವೆಲ್ಲ ಗಟ್ಟಿಯಾಗಿ ಕಾನೂನು ರೂಪಿಸೋರಾಗ್ಬೇಕು, ಯೋಜನೆ ನೀತಿ ತರೋರಾಗ್ಬೇಕು. ಸೊ ಈ ಹೋರಾಟದಲ್ಲಿ ನಾನು ಎಂದೆಂದಿಗೂ ಇರ್ತೀನಿ, ಈ ಚಳುವಳಿಯ ಭೂಮಿ ಜೊತೆ ನಾನು ಎಂದೆಂದೂ ಇರ್ತೀನಿ. ಈ ಒಂದು ಗಟ್ಟಿಯಾದ ಒಂದು ಪ್ರತಿರೋಧ ನಾವು ಪ್ರಜಾಪ್ರಭುತ್ವ ಅಡಿಯಲ್ಲಿ ಮಾಡ್ತಾ ಇದ್ದೀವಿ. ನಮ್ಮ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇದೆ, ನಮಗೇ ಪ್ರಜಾಪ್ರಭುತ್ವದ ಬಗ್ಗೆ ನಂಬಿಕೆ ಇದೆ. ಈ ವ್ಯಕ್ತಿಗಳು ಈ ಜಡ್ಜ್ಗಳನ್ನ ಖಂಡಿಸಲೇಬೇಕು, ಜಡ್ಜ್ಗಳನ್ನ ಎತ್ತಿಡಿಬೇಕು, ಈ ಎಪ್ಪತ್ತೊಂದು ವರ್ಷದ ಲಾಯರ್ನ ಕೆಲಸಗಳನ್ನ ಖಂಡಿಸಲೇಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಎಂದೆಂದಿಗೆ ನಿಮ್ ಜೊತೆ ನಾನು ಹೋರಾಟದಲ್ಲಿ ಇರ್ತೀನಿ. ಈ ನ್ಯಾಯಬದ್ಧ ಹೋರಾಟ ಮುಂದುವರಿಸಿ ನಾವೆಲ್ಲ ಗಟ್ಟಿಯಾಗಿ ನಮ್ಮ ಭಾಗಗಳನ್ನ ಕರ್ನಾಟಕಕ್ಕೆ ಒಂದು ಉತ್ತಮ ಕರ್ನಾಟಕ ಎತ್ತಿಡಿಯೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ. ಬಂಧುಗಳೇ, ಈ ದಿನ ನಾವು ಈ ಈ ಸಿ ಜೆ I ಮೇಲೆ ಶೂ ಎಸೆದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ದಿನ ಎಲ್ಲ ಸೇರ್ಕೊಂಡು ಈ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದು ಎಲ್ಲ ಒಂದು ನಮ್ಮ ಒಂದು ಜನಾಂಗದ ಒಂದು ತುಳಿತಗಾಗಿ ಮಾಡ್ತಿರ್ತಕ್ಕಂಥ ಒಂದು ಕಪ್ಪು ಚುಕ್ಕೆ ಇದು ಶುರುವಾಗಿದೆ. ದಯವಿಟ್ಟು ನೀವೆಲ್ಲ ಅರ್ಥ ಮಾಡ್ಕೊಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಅಳಿವಿನ ಅಂಚು ದೂರ ಇಲ್ಲ ಅಂತೇಳಿ ನನಗೆ ಅನಿಸ್ತಾ ಇದೆ. ಈ ಸಂದರ್ಭದಲ್ಲಿ ಸಂವಿಧಾನಕ್ಕೆ ಮಾಡಿರ್ತಕ್ಕಂಥ ಧಕ್ಕೆ ನಾವೆಲ್ಲ ಒಟ್ಟಾಗಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಸಂವಿಧಾನವನ್ನು ಉಳಿಸೋದಕ್ಕೆ ನಾವು ಹೋರಾಡೋ ಒಂದು ಒಂದು ಹತ್ತಿರ ಬರ್ತದೆ ಕಾಲಾವಕಾಶ. ದಯಮಾಡಿ ಈ ಒಂದು ಏನು ನಮ್ಮ ಕಿಶೋರ್ ಅಂತ ಒಬ್ಬ ಅವನು ಭಾರತದ ಗಡಿಲೆಲ್ಲ ಉಗ್ರಗಾಮಿಗಳಿರೋದು, ಭಾರತದ ಒಳಗಡೆ ಉಗ್ರಗಾಮಿಗಳಿದ್ದಾರೆ. ಇಂಥ ಒಂದು ಸರ್ವೋಚ್ಚ ನ್ಯಾಯಾಲಯದ ಒಂದು ಸುಪ್ರೀಂ ಸುಪ್ರೀಂ ಕೋರ್ಟ್ ಒಬ್ಬ ನ್ಯಾಯಾಧೀಶರಿಗೆ ಒಂದು ಶೂ ಎಸೆದ ಪ್ರಕರಣ ಅದು ಸಾಮಾನ್ಯವಾದಲ್ಲ, ಅದು ತುಂಬಾ ನಾವು ಖಂಡಿಸಬೇಕಾಗಿತ್ತು. ನಾನು ಈ ಕರ್ನಾಟಕ ಸರ್ಕಾರಕ್ಕೆ ಈ ಒಂದು ಮನವಿ ಮಾಡ್ತಾ ಇದ್ದೀನಿ ಈ ಮುಖಾಂತರ. ಯಾರ್ಯಾರು ಈ ಫೇಸ್ಬುಕ್ ಅಲ್ಲಿ ಟ್ರೋಲ್ ಮಾಡ್ತಿದಾರಲ್ಲ, ಆ ಒಂದು ಗವಾಯಿ ಮೇಲೆ ಎಸ್ತಂತವ್ರನ್ನ ಅವ್ರ ಹೌದು ಇವರು ಮಹಾವೀರ ಶೂರ ಧೀರ ಅಂತ ಅಂಟು ಅವ್ರನ್ನ ಬಿಂಬಿಸ್ತಾ ಇದಾರಲ್ಲ, ಅಂತರ್ನು ಸಹ ಕರ್ನಾಟಕ ಸರ್ಕಾರ ಅಂತರ್ನು ಸಹ ಒಬ್ಬ ಅಪರಾಧಿಗಳಂತ ಅವ್ರನ್ನ ಬಂಧಿಸಬೇಕು ಅಂತ ನಾನು ಆಗ್ರಹಿಸ್ತಾ ಇದ್ದೀನಿ. ಈ ಕೂಡಲೇ ಅವ್ರ ಫೇಸ್ಬುಕ್ಗಳು ಅವ್ರ ಮೊಬೈಲ್ಗಳು ಏನಿದೆ ಅವ್ರೆಲ್ಲ ಬ್ಯಾನ್ ಮಾಡಬೇಕು. ಜನಗಳಿಗೆ ಈ ಮುಖಾಂತರ ಅವರು ತಪ್ಪು ಸಂದೇಶ ಕೊಡ್ತಾ ಇದ್ದಾರೆ. ಕರ್ನಾಟಕ ಸರ್ಕಾರ ಏನು ಕಣ್ಮುಚ್ಕೊಂಡು ಕೂತ್ಕೊಂಡಿದ್ಯಾ? ದಯವಿಟ್ಟು ಇಂಥದನ್ನೆಲ್ಲ ಗಮನಿಸಿ, ಇದೊಂದು ಗಂಭೀರ ಪ್ರಕರಣ ಅಂತ ಗಮನಿಸಿ ಅದನ್ನು ಮನದಾಕೊಂಡು ಈ ಒಂದು ನಮ್ಮ ಸಿ ಜೆ I ಗವಾಯಿಗಾಗಿರ್ತಕ್ಕಂಥ ಒಂದು ಅನ್ಯಾಯವನ್ನು ಖಂಡಿಸಿ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ನಾನು ಇದು ಮಾಡ್ತೀನಿ. ಈ ಒಂದು ಅವಕಾಶ ಮಾಡ್ಕೊಂಡು.
ನಿಧಾನ ಕಡೆ ನಿಲ್ಸು ನಳ್ಳಲ್ಲೇ.
ಭಾರತ ಸಂವಿಧಾನಕ್ಕೆ ಅಪಮಾನ ಮಾಡಿರುವ ಕಿಶೋರನಿಗೆ ಹೇಳಿ ಗಲ್ಲಿಗೇರಿಸಿ ಗಲ್ಲಿಗೇರಿಸಿ ರಾಕೇಶನ್ನ ಗಲ್ಲಿಗೇರಿಸಿ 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 ರಾಕೇಶನ್ನ ಗಲ್ಲಿಗೇರಿಸಿ. ಅಯ್ಯಯ್ಯೋ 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 ಸತ್ತನು ಸತ್ತನು.